Hi, good evening everyone, welcome back to my YouTube channel. ಇವತ್ತಿನ ಒಂದು ದಿನವನ್ನು ನಾನು ಒಂದು ಚಿಯಾ ಸೀಡ್ಸ್ ಡ್ರಿಂಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಮಿನಿ ಲಾಗ್ನ ಮಾಡೋಣ, ಡೇ ಲಾಗ್ ಅಂತ. ಹಾಗೆ ಭಗವದ್ಗೀತೆ ನನ್ನ ಮಗನಿಗೆ ಹೇಳ್ಕೊಡ್ತಾ ಇದ್ದೀನಿ, ಅದನ್ನೆಲ್ಲ ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಹಾಗೆ ಮಕ್ಕಳ ದೊಡ್ಡ ಕೆಲಸ ಮಾಡಬೇಕಲ್ವ, ಬೇಗ ಒಂದು ಬಾತ್ನ ರೆಡಿ ಮಾಡ್ಕೋಬೇಡ ಅಂತ ಹೇಳ್ಬಿಟ್ಟು ಮೆಂತೆ ಬಾತ್ನ ರೆಡಿ ಮಾಡ್ತಾಯಿದ್ದೀನಿ. ಅಷ್ಟರೊಳಗೆ ನನ್ನ ಮಗ ಹೇಳ್ತಾನೆ ಅನಿಸುತ್ತೆ, ಅಷ್ಟು ಬೇಗ ಕೆಲಸ ಮಾಡ್ಕೊಂಬಿಟ್ರೆ ಮಕ್ಕಳದೆಲ್ಲ ಕೆಲಸ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಟಿಫನ್ನ ಫಸ್ಟು ರೆಡಿ ಮಾಡಿ ಇಡ್ತಾಯಿದ್ದೀನಿ. ಈ ಟಿಫನ್ ರೆಡಿ ಆದ ತಕ್ಷಣ ಮಕ್ಕಳಿಗೆ ಸ್ಟಾರ್ಟ್ ಮಾಡ್ಕೋಬೇಕು.
ಹಾಂ.
ಅಷ್ಟು ಬೇಗ ನನ್ನ ಮಗ ಕೂಡ ಎದ್ದ. ಇವಾಗ ಇವತ್ತಿನ ದಿನನ ಶುರು ಆಗುತ್ತೆ. ಇನ್ಮೇಲೆ ಇವನು ಮೊದಲು ಎದ್ದ ತಕ್ಷಣ ಫಸ್ಟು ಸೀದಾ ಸ್ನಾನ ಆಗಿಬಿಡ್ಬೇಕು.
ಆಯ್ತು, ಇಲ್ಲಿ ನಮಸ್ಕಾರ ಮಾಡಪ್ಪ.
ಸ್ನಾನ ಆದರೆ ಅವ್ನ ಮುಂದೆ ಕೆಲಸ. ಸೊ ಹಾಗಾಗಿ ಫಸ್ಟ್ ಅವ್ನು ಬಾತ್ಗೆ ಹೋಗ್ತಾನೆ. ಬಾತ್ ಆದಮೇಲೆ ಅವನದೇನಿದ್ರು ಹಾಲು ನೀರು ಎಲ್ಲನೂ ಅಷ್ಟೇ, ಫಸ್ಟು ಎದ್ದ ತಕ್ಷಣ ಸ್ನಾನ ಆಗಿಬಿಡ್ಬೇಕು. ಅವ್ನು ರೊಟೀನಲ್ಲಿ ಅದನ್ನ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾನೆ ಸ್ನಾನ ಮಾಡೋದನ್ನ. ಆ ಸ್ನಾನ ಮಾಡೋದೇನಕ್ಕೆ ಅಂದರೆ ಚೆನ್ನಾಗಿರೋ ಬಟ್ಟೆ ಹಾಕ್ಕೋಬೇಕು ಅನ್ನೋ ಅವ್ನ ಇಂಟೆನ್ಷನ್ನು. ಸೊ ಹಾಗಾಗಿ ಬೇಗ ಸ್ನಾನ ಮಾಡ್ತಾನೆ ಎದ್ಬಿಟ್ಟು. ಸ್ನಾನ ಆದಮೇಲೆ ಎಲ್ಲ ಅವನ ಈ ಗುಡ್ ಹ್ಯಾಬಿಟ್ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಇದಾದಮೇಲೆ ಅವನಿಗೆ ನಾನು ಒಂದು ಲೋಟ ಬಿಸಿ ನೀರು ಕೊಡ್ತೀನಿ. ಬಿಸಿ ನೀರನ್ನ ಡೈಲಿ ಅವನು ಇದೇ ಥರ ಅಭ್ಯಾಸ ಮಾಡ್ಕೊಂಡಿದ್ದಾನೆ. ಬಿಸಿ ನೀರು ಕುಡಿದು ಆಮೇಲೆ ಹಾಲನ್ನ ಕುಡಿದು ಪ್ರತಿದಿನ ಡೈಲಿ ಒಂದು ಗ್ಲಾಸ್ ಬಿಸಿ ನೀರನ್ನ ಅವನೇ ಕೇಳಿ ಇಸ್ಕೊಂಡು ಕುಡಿತಾನೆ. ತುಂಬ ನೀಟಾಗಿ ಬೇಜಾರಿಲ್ಲದೆ ಕುಡಿತಾನೆ. ಇದು ಬಿಸಿ ನೀರು ಕುಡಿದಾದ್ಮೇಲೆ ನೆಕ್ಸ್ಟ್ ಏನಿದ್ರು ಹಾಗೆ ಎಕ್ಸಸೈಸ್ ಕೂಡ ಮಾಡ್ತಾನೆ. ಇದರಲ್ಲಿ ಎಕ್ಸಸೈಸ್ನ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಸ್ಕಿಪ್ ಆಗಿದೆ. ಅಂದರೆ ಆ್ಯಕ್ಚುಲಿ ಅವ್ನು ಸ್ನಾನ ಆದಮೇಲೆ ಎಕ್ಸಸೈಸ್ ಮಾಡೋದು, ಬಿಫೋರ್ ಮಾಡೋಕೆ ಅವ್ನು ಒಪ್ಪಲ್ಲ. ಯಾಕಂದರೆ ನಾನು ಹಾಲು ಕುಡಿಬೇಕು ಹಾಗೆ ಹೀಗೆ ಅಂತ ಜಗಳ ತಕ್ಕಂತಾನೆ. ಅವನಿಗೆ ನಾನು ಏನಂದರೆ ಮನೆಯಲ್ಲೇ ಮಾಡಿರೋವಂಥ ಒಂದೆಲ್ಗ ಸೊಪ್ಪಿನ ಒಂದು ಇದನ್ನು ಕೊಡ್ತಾಯಿದ್ದೆ, ಅದು ಖಾಲಿಯಾಗಿದೆ. ಈಗ ನಾವು ಹಳ್ಳಿಯಲ್ಲಿ ಹೋಗ್ಬಿಟ್ಟು ತರೋಕ್ಕಾಗಲ್ಲಲ್ಲ, ಸೊ ಹಾಗಾಗಿ ಈ ಲಿಟ್ಲು ಜಾಯ್ನ ಒಂದು ಸುಮ್ಮನೆ ಇಟ್ಕೊಂಡಿದ್ದೀನಿ. ಅದಿಲ್ದಾಗ ಇದನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಅದ್ರ ಜೊತೆ ಇದನ್ನು ಇಟ್ಕೊಂಡೆ, ಅದು ಖಾಲಿಯಾಗಿದೆ. ಹಾಗಾಗಿ ಅದಾದಮೇಲೆ ಭಗವದ್ಗೀತೆ ಸ್ಟಾರ್ಟು. ಪಾಪ ಎದ್ದಿಲ್ಲ ಅಂದರೆ ನಾವು ಸ್ಟಾರ್ಟ್ ಮಾಡ್ಕೊಬಿಡ್ತೀವಿ ಬೇಗ.
ಈಶುಗೆ ನಾನು ಆಲ್ರೆಡಿ ಭಗವದ್ಗೀತೆ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಒಂದು ಎರಡು ಮೂರು ಮೂರನ್ನು ಕಲ್ತಿದ್ದಾನೆ. ಹಾಗೆ ದಿನ ಒಂದೊಂದು ಸಲ ರಿಪೀಟ್ ಕೂಡ ಮಾಡಿಸ್ತೀನಿ ಅವನಿಗೆ. ಬೆಳಗ್ಗೆ ಈ ಥರ ಎದ್ದ ತಕ್ಷಣ ಅಥವಾ ಸಂಜೆ ಫ್ರೀ ಟೈಮಲ್ಲಿ ಯಾವಾಗ ಆಗುತ್ತೋ ಪಾಪ ಮಲಗಿರುವಾಗ ಅವನಿಗೆ ಹೇಳ್ಕೊಡ್ತೀನಿ. ಅವ್ನು ತುಂಬ ಚೆನ್ನಾಗಿ ಕಲ್ತಿದ್ದಾನೆ ಕೂಡ. ಇವಾಗ ಅವನಿಗೆ ಯಾವ ಥರ ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನೋಡಿ. ಮುಟ್ಟು ನಮಸ್ಕಾರ ಮಾಡು. ಹ್ಞೂ, ಕೈ ಮುಖಂಡು ಕೂತ್ಕೋಬೇಕಲ್ಲ, ಕೈ ಮುಖಂಡು ಕೂತ್ಕೊಂಬಗ. ಹಾಂ, ಈಗ ಅಧ್ಯಾಯ ಒಂದು ಶ್ಲೋಕ ಒಂದು.
ಶ್ಲೋಕ ಒಂದು.
ಹ್ಞೂ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೆ ಕುರುಕ್ಷೇತ್ರೆ
ಉವಾಚ ಕುರುಕ್ಷೇತ್ರೆ ಸಮವೇತ
ಮಮಕಾಂ ವೈಸ್.
ಮಕಾಂ ಪಾಂಡವಶ್ಚ ಕುರುವತ ಸಂಜಯ.
Very good. ಹಾಗೆ ಶ್ಲೋಕ ಎರಡು ಹೇಳ್ತೀನಿ ಮಗನೇ. ಶ್ಲೋಕ ಅಧ್ಯಾಯ ಒಂದು ಶ್ಲೋಕ ಎರಡು.
ಒಂದು ಎರಡು.
ಹ್ಞೂ. ಸಂಜಯ
ಉವಾಚ
ದೃ ದೃಷ್ಟಾತು ಪಾಂಡವಾನಿಕಂ ಯೂಢ್ಯಂ ದುರ್ಯೋಧನಸ್ತದಾ ಆಚಾರ ಮುಖ ಸಂಗಮ್ಯ
ಪಾಂಡವಾನಿಕಂ ಯುದ್ಧಂ ನಸ್ತಡಾ ಸಾರಮುಖ ಸಂಗಮ್ಯ
ರಾಜ ವಚನಾಂ ಬ್ರವೀತ್.
ಅಜಾಮಿನಾಂಬರೀ.
ಈಗ ಅಧ್ಯಾಯ ಒಂದು ಶ್ಲೋಕ ಮೂರು ಅದನ್ನು ನೀನು ಕಲಿಬೇಕಲ್ವಾ? ಹಾಂ, ಅದನ್ನು ನಿಂಗೆ ಹೆಂಗೆ ಕಲಿಯೋದು ಅಂತ ಹೇಳ್ಬಿಟ್ಟು ನಿನಗೂ ಹೇಳ್ಕೊಡ್ತೀನಿ. ಹಾಗೆ ಇದ್ರ ವಿಡಿಯೋದಲ್ಲಿ ನಿಮಗೆ ಉಚ್ಚಾರಣೆ ಬರಲಿಲ್ಲ ಅಂತಂದರೆ ಯಾವ ಥರ ಹೇಳಬೇಕು ಅಂತ.
ಫೋನಲ್ಲಿ ಸ್ಕ್ರೀನ್ ರೆಕಾರ್ಡ್ ಮಾಡೋದು ನೋಡಿ. ಈ ಥರ ಗೂಗಲ್ಗೆ ಹೋಗ್ಬಿಟ್ಟು ಡೈರೆಕ್ಟಾಗಿ ಆಲ್ರೆಡಿ ನಾನು ಓಪನ್ ಮಾಡಿದ ಹಾಗೆ ಇದೆ. ಈಗ ನಿಮಗೆ ಇನ್ನೊಂದು ಸರಿಯಾಗಿ ನೀಟಾಗಿ ತೋರಿಸ್ತೀನಿ. ಫಸ್ಟ್ ಮೇಲೆ ಗೂಗಲ್ ಹೋಗ್ಬಿಟ್ಟು ಅಲ್ಲಿ ಗೂಗಲ್ಲಿ ಭಗವದ್ಗೀತಾ ಅಲ್ಲಿ ಹೊಡೆದಿದ್ದೀನಿ ನೋಡಿ already, Bhagavad Gita shloka with meaning in Kannada P D F ಅಂತ ಅದನ್ನು ಹೊಡಿಬೇಕು. ಅದನ್ನು ಹೊಡೆದ ತಕ್ಷಣ ನೆಕ್ಸ್ಟ್ ಈ ಥರ ಬರುತ್ತೆ. ಈ ಥರ ಸ್ಕ್ರೋಲ್ ಮಾಡ್ತಾ ಹೋಗಬೇಕು. ಸ್ಕ್ರೋಲ್ ಮಾಡಿ ಕೆಳಗಡೆ ಬರುತ್ತೆ. ಇದರಲ್ಲಿ ತುಂಬ ನೀಟಾಗಿ ಹೇಳಿದ್ದಾರೆ. ಅದನ್ನು ನಮಗೆ ಪ್ರೊನೌನ್ಸ್ ಯಾವ ಥರ ಮಾಡೋದು ಅಂತ ಬಿಟ್ಟು ಗೊತ್ತಾಗುತ್ತೆ. ಇಲ್ಲಿದೆ ನೋಡಿ, B G one point one ಅಧ್ಯಾಯ ಒಂದು ಶ್ಲೋಕ ಒನ್ ಅಂತ ಇದನ್ನು ಟಚ್ ಮಾಡಬೇಕು. ಇದನ್ನು ಟಚ್ ಮಾಡಿದರೆ ಈ ಥರ ಬರುತ್ತೆ ನೋಡಿ. ಇದು ನಾವು ಕನ್ನಡ ಅಂತ ಕೊಟ್ಟಿರ್ತೀವಲ್ಲ, ಅದು ಕನ್ನಡದ ಕನ್ವರ್ಟ್ ಆಗಿರುತ್ತೆ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೆ ಕುರುಕ್ಷೇತ್ರೆ ಸಮವೇತ ಯೂತ್ಸವ ಮಮಕಾಂ ಪಾಂಡವೈಶ್ಚವ ಕಿಮಿಕೂರ್ವತ ಸಂಜಯ. ಅದನ್ನು ಎಷ್ಟು ನೀಟಾಗಿ ಓದ್ಬೋದು. ಅದನ್ನು ನಾನು ಇದನ್ನು ಕಲ್ತಿದ್ದೆ ಎಲ್ಲಿ ಅಂದರೆ, ಕೆಳಗಡೆ ನೋಡಿ ಆನ್ ಮಾಡಿದ್ದೀನಿ, ಇಲ್ಲಿ ತೋರಿಸ್ತಾ ಇದೆಯಲ್ಲ ರೆಕಾರ್ಡಿಂಗ್ ಓಡ್ತಾ ಇದೆ ನೋಡಿ ಅದರಲ್ಲಿ. ಅದನ್ನು ನೀವು ಆನ್ ಮಾಡಿಕೊಂಡ್ರೆ ಸಾಕು, ಅವರು ಹೇಳ್ತಾರೆ ಅದರಲ್ಲಿ. ಅದನ್ನು ಆಯ್ತಾಯ್ತು. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಚೇಂಜ್ ಮಾಡಬೇಕು, ಶ್ಲೋಕ ಎರಡು ಚೇಂಜ್ ಮಾಡಬೇಕು ಅಂದರೆ ಇಲ್ಲಿ ಕಾಲಮ್ಗಳು ಕೊಟ್ಟಿದ್ದಾರೆ. ನಿಮಗೆ ಶ್ಲೋಕ ಯಾವ್ದು ಬೇಕು, ಇದು ಎರಡೇ ಕಾಲಮು. ಈ ಥರ ಎರಡನೇದು ಇದು ಕನ್ವರ್ಟ್ ಆಗುತ್ತೆ, ಒಂದು ಸೆಕೆಂಡ್ ಬಿಡಬೇಕು. ಇದು ಹಿಂದಿಲಿರೋದು ಕನ್ನಡಕ್ಕೆ ಕನ್ವರ್ಟ್ ಆಗುತ್ತೆ. ಇದಾದಮೇಲೆ ನೆಕ್ಸ್ಟ್ ಇಲ್ಲಿ ತೋರಿಸಿದ್ದಾರೆ ನೋಡಿ, ಇಲ್ಲಿ ವಾಯ್ಸ್ ರೆಕಾರ್ಡ್ ಇರೋದು, ಅದನ್ನು ಟಚ್ ಮಾಡಿ ಸಾಕು, ವಾಯ್ಸ್ ರೆಕಾರ್ಡಲ್ಲಿ ಅವ್ರು ಹೇಳ್ತಾರೆ. ಸೊ ಅದ್ರ ಜೊತೆ ನಾವು ಹೆಂಗೆ ಓದೋದು ಅಂತ ಹೇಳ್ಬಿಟ್ಟು ಆರಾಮಾಗಿ ಕಲಿಬೋದು. ಮತ್ತು ಇದು ನೋಡಿರಿ ಚಾಪ್ಟರ್ ಒನ್ನು ಟೂ ಹಾಗೆ ನಿಮಗೆ ಯಾವ್ದು ಬೇಕೋ ನೋಡಿ, ಇದು ಟೂ ಬಂತು, ನಾವು ಚಾಪ್ಟರ್ ಟೂ ತೆಗೆದೆ ಟೂ ಬಂತು. ಈ ಥರ ನಿಮಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ನಾನು ಇದರಲ್ಲೇ ಓದಿ ಪ್ರೊನೌನ್ಸ್ನ ಅರ್ಥ ಮಾಡ್ಕೊಳ್ಳೋದು.
ಇವಾಗ ಮೂರನೇ ಶ್ಲೋಕ ಮಗ್ನೆ. ಪಾಶ್ಚಾಯಿತಂ
ಪಾಚಾಸ್ತಂ
ಪಾಂಡುಂ ಪುತ್ರಾಣಂ
ಪಾಂಡನ್ ಪುತ್ರಾಣಂ ಆಚಾರ್ಯ
ಆಚಾರ್ಯ ಮಹತೀಂ ಚೂಮಂ ಯೂಢ್ಯಂ ದ್ರುಪದಪುತ್ರೇಣ
ಮಾತಿಂ ಚುಮಂ ಯುದ್ಧಂ ದುಪಡಪುರುತ್ತೇನ ತವ ಶಿಷ್ಯೇನ ಧೀಮತ.
ತವ ಶಿಷ್ಯೇಣ ಧೀಮತ. ಹ್ಞೂ, ಕೈ ಮುಟ್ಟಿ ನಮಸ್ಕಾರ ಮಾಡ್ಬೇಕು. ಇದನ್ನು ಮುಟ್ಟಿ ನಮಸ್ಕಾರ ಮಾಡ್ಬೇಕು ಕೃಷ್ಣಂಗೆ. ಭಗವತ್ ಕೆಮ್ಮಾಗಿದೆಪ್ಪ ಮಗಗೆ. ಕೃಷ್ಣಂಗೆ ಭಗವದ್ಗೀತೆ ಹೇಳುವಾಗ ಏನಾದರೂ ತಪ್ಪಾದರೆ ನನ್ನ ಕ್ಷಮಿಸು ಅಂತ ಹೇಳಿ ನಮಸ್ಕಾರ ಮಾಡಿ ಆಮೇಲೆ ಹೇಳ್ಬೇಕಾಯ್ತಾ. ಚೆನ್ನಾಗಿ ಕಲಿತಾನೆ. ಹಾಗೆ ಅದೆಷ್ಟು ನಿಜವಾಗ್ಲೂ ಚೆನ್ನಾಗಿ ಕಲಿತಾ ಇದ್ದಾನೆ. ಎರಡು ದಿನಕ್ಕೆ ಎಷ್ಟು ಚೆನ್ನಾಗಿ ಎರಡು ಶ್ಲೋಕನೂ ಹೇಳ್ತಾನೆ. ಮೂರನೇ ಶ್ಲೋಕನೂ ಪರವಾಗಿಲ್ಲ. ನಿನ್ನೆ ಒನ್ ಟೈಮ್ ಅಷ್ಟೇ ಹೇಳ್ಕೊಟ್ಟಿರೋದು, ಬಟ್ ಚೆನ್ನಾಗಿ ಕಲ್ತಿದ್ದಾನೆ. ಹಾಗೆ ನೀವು ಕೂಡ ಇದನ್ನ ಕಲಿಸ್ಬೇಕು ಅಂದರೆ ಆ ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋದಲ್ಲಿ ಪಿ ಡಿ ಎಫಲ್ಲಿ ಅದು ನೀಟಾಗಿ ಅದರಲ್ಲಿ ಕನ್ನಡ ಅರ್ಥ ಕೂಡ ಇರುತ್ತೆ, ಹಾಗೆ ಅವ್ರ ಉಚ್ಚಾರಣೆ ಕೂಡ ಅದರಲ್ಲಿ ರೆಕಾರ್ಡ್ ಇರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಅದನ್ನು ಹೇಳ್ಕೊಡ್ತಾ ಹೋಗ್ ಹೋಗ್ತಾ ಇದ್ದೀನಿ. ನೀವು ಕೂಡ ಅದನ್ನು ಟ್ರೈ ಮಾಡಿ.
ಟಿಫನ್ ಬಾತ್ ಮಾಡಿದ್ದೆ, ಬಾತ್ ತಿಂತಾ ಇದ್ದಾನೆ. ಇಲ್ಲಿಗೆ ಅವ್ನ ಕೆಲಸ ಮುಗೀತು, ಇನ್ನು ಆಟ. ಆಮೇಲಿಂದ ಅವ್ರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋದು.
ಪೇಂಟಿಂಗ್
ನೀನು ಇದು ಇದು ಮಾಡು, ಪೇಂಟಿಂಗ್ ಇದು ಮಾಡಿ. ನಾನು ನಿಂಗೆ ಫ್ಲವರ್ ಬಿಡ್ಕೊಡ್ತೀನಿ ಆಯಿತಾ? ಇಲ್ಲಿ ಬರಿಲ್ಲ, ಈ ಕಡೆ ಬರಿಲ್ಲ, ಈ ಕಡೆ ಬರಿಲ್ಲ, ಇಲ್ಲೇ ಬರಿಲ್ಲ, ಇಲ್ಲಿ ಫ್ಲವರ್ ಬರ್ಕೊಡ್ತೀನಿ.
ಚಿಟ್ಟೆ ಬರೀರ ನಾನಿಲ್ಲಿ ಚಿಟ್ಟೆ
ಹ್ಞೂ ಚಿಟ್ಟೆ ಪಾಪು ಚಿಟ್ಟೆ ನಾ ಬರ್ಕೊಡ್ತೀನಿ ನಿಮಗೆ.
ನಂಗೆ ಗೊತ್ತು ಬಿಡು ಚಿಟ್ಟೆ.
ನೋಡಿ, ಇದು ಫ್ಲವರ್ ಬಿಡಿಸ್ತೀನ, ಇದಕ್ಕೆ ನೀನು ಪೇಂಟಿಂಗ್ ಮಾಡು.
ಹ್ಞೂ ಹಿಂಗೆ
ವಾವ್, ಸೂಪರ್ ಸೂಪರ್. ಈಶು ಎಷ್ಟು ಚೆನ್ನಾಗಿ ಬಿಡಿಸಿದ್ದಾನೆ ಚಿಟ್ಟೆನಲ್ಲ.
ಸಣ್ಣ ಚಿಟ್ಟೆ,
ನಾನು ಈಶು ಚಿಟ್ಟೆ ತೋರಿಸ್ತೀನಿ ನೋಡ್ರಿ. ಈಶು ಚಿಟ್ಟೆ ಎಷ್ಟು ಚೆನ್ನಾಗಿದೆ, ಚಿಕ್ಕ ಪುಟಾಣಿ ಚಿಟ್ಟೆ ಬಿಡಿಸಿದ್ದಾನೆ ಈಶು.
ದೊಡ್ಡ ಚಿಟ್ಟೆ ಹೆಂಗೆ ಗೊತ್ತಾ?
ಹಾಂ,
ದೊಡ್ಡ ದಕ್ಕೆಮ್ಮಿ ಮೇ
ಕಂದ ಕಂದ ಕಂದಮ್ಮ, ಇದು ಕಂದಮ್ಮ ಕಂದಮ್ಮ.
ಇದಕ್ಕೆ ಇಷ್ಟು
ಇದಕ್ಕೆ ನೀನು ಇವಾಗ ಪೇಂಟಿಂಗ್ ಮಾಡ್ತೀನಾ? ಇದಕ್ಕೆ ಪೇಂಟಿಂಗ್ ಮಾಡಿ ತಗೋ.
ತೆಗಿ.
ದೊಡ್ಡ ಚಿಟ್ಟೆನಾ? ಹಿಂಗೆ ಹಿಂಗೆ ಬಿಡಿಸು ಅಂತ ತಡಿ ತೋರಿಸ್ತೀನಿ. Very good. ಇದಕ್ಕೆ ಇದಕ್ಕೆ ಹಿಂಗೆ ಮೀಸೆ. ವಾವ್, ಈಶ ಈಶ ಅಣ್ಣ ಬಿಡಿಸ್ಬಿಟ್ಟ, ಚಿಟ್ಟೆ ಬಿಡಿಸ್ಬಿಟ್ಟ. ಈಶಣ್ಣ ಬಟರ್ಫ್ಲೈ ಬಿಡಿಸ್ದ.
ಮಮ್ಮಿ ಇದಕ್ಕೆ ಇದಕ್ಕೆ ಬ್ಯಾಡ್ವಾ? ಇದಕ್ಕೆ
ಯಾವುದಕ್ಕೆ? ಅದಕ್ಕೆ ಬೇಡ, ಇದಕ್ಕೆ ನೀ ಪೇಂಟಿಂಗ್ ಮಾಡಿ. ಇವಾಗ ನೀ ಪೇಂಟಿಂಗ್ ಮಾಡಿದ್ಮೇಲೆ ತೋರಿಸ್ತೀನಿ ಹೆಂಗೆ ಮಾಡಿದಾನೆ ಈಶು ಪೇಂಟಿಂಗ್ನ ಅಂತ. ತಗೋ, ಯಾವ ಕಲರ್ ಹಾಕ್ತೀಯಾ ಇದಕ್ಕೆ? ಇದು ಕಾಫಿ ಕಲರ್ ಬರುತ್ತಲ್ಲ, ಇದನ್ನ ಈ ಗೆರೆ ಮೇಲೆ ಹಾಕ. ಆಮೇಲೆ ಗ್ರೀನ್ ಕಲರ್ ಇದಕ್ಕೆ ಕ್ಲೀವ್ಸಿಗೆ ಹಾಕ. ಪೆಟಲ್ಸ್ಗೆ ಇದು ರೆಡ್ ಕಲರ್ ಹಾಕೋ ಮಗನೇ, ಚೆನ್ನಾಗಾಗುತ್ತೆ. ಇಲ್ಲಿದೆ ನೋಡಿ ರೆಡ್ ಕಲರ್.
ಪೆಟ್ರೋಲ್ಸ್ ಅಂದ್ರೆ ಏನಮ್ಮ?
ಇದು ಇದು ಎಲೆ, ಇದು ದಳ ದಳ ಇರುತ್ತಲ್ಲ ಫ್ಲವರ್ದು, ಅದು ಪೆಟಲ್ಸ್.
ಇರಾ
ಹಾಂ, ಅದೇ. ಅಣ್ಣ ಪೇಂಟಿಂಗ್ ಮಾಡ್ತಾನೆ ನೋಡ್ರಿ, ಎಷ್ಟು ಚೆನ್ನಾಗಿ ಮಾಡ್ತವನೆ. ಈ ಈಶು ಅಣ್ಣ ಪೇಂಟಿಂಗ್ ಮಾಡ್ತವನೆ.
ನೋಡಿ
ಸೂಪರ್ ಸೂಪರ್, ನೀಟಾಗಿ ಮಾಡಿ ಎಲ್ಲ ಮಾಡು ಆಯಿತಾ.
ನೀನೆಂತ ಕೈ ತೋರಿಸ್ಕೊಂಡೆ ಮಗ? ಏನು ಮಾಡ್ತೀನಿ? ಇಲ್ಲಿ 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 ಬಾಯಲ್ಲಿ ಇಟ್ಕೊಂಡಿದ್ದೆ ಕೈನ. ಅಯ್ಯಯ್ಯೋ, ಎಲ್ಲ ತೋಯ್ಸ್ಕೊಂಡ್ಬಿಟ್ಟೈತೆ ಒಯ್ದು. ಬಿಚ್ಚನ ಬಿಚ್ಚನ ಇದನ್ನ ಬಿಚ್ಚಿ ಬೇರೆದಾಕನು.
ಕೈ ಬಿಚ್ಚು ಕೈ.
ಓ ಓ ಓ ಓ ಓ
ಮೇ ಮೇ ಇದು ಆರೆಂಜ್ ಕಲರ್ ಮೇ ಆರ್ ಇದಕ್ಕೆ ಆರೆಂಜ್ ಕಲರ್ ಹೊಡಿತೀನಿ, ಚೆನ್ನಾಗಿರುತ್ತೆ ಇದಕ್ಕೆ.
ಓಕೆ ಓಕೆ, ಕಂಪ್ಲೀಟ್ ಮಾಡು. ಓಕೆ. ನೋಡಿ ಈಶಿ ಎಷ್ಟು ಚೆನ್ನಾಗಿ ಫ್ಲವರ್ ಪೇಂಟಿಂಗ್ ಮಾಡಿದ್ದಾನೆ. ಈಗೇನು ಮಾಡ್ತಿದ್ದೆ ಮಗ?
ಗೊತ್ತಿಲ್ಲ.
ಬಟರ್ಫ್ಲೈ ಪೇಂಟಿಂಗ್ ಮಾಡ್ತಿದೀಯಾ? ಅದು ಬೇರೆ ಬೇರೆ ಕಲರ್ ಕೊಡು, ಹಂಗಾರೆ ಚೆನ್ನಾಗಿ ಕಾಣುತ್ತೆ. ಬರೀ ಆ ಬ್ಲೂ ಕಲರೇ ಕೊಟ್ಟರೆ ಡಾರ್ಕ್ ಬ್ಲೂ ಕಲರ್ ಕಾಣುತ್ತೆ. ಇಲ್ಲಿ ನಡುವೆ ಯೆಲ್ಲೋ ಕಲರ್ ಕೊಡು ಸ್ವಲ್ಪ, ಆಯಿತಾ?
ಹ್ಞೂ
ಅರ್ಧ ಬ್ಲೂ ಅರ್ಧ ಯೆಲ್ಲೋ ಕಲರ್ ಕೊಡು.
ಇಲ್ಲ.
ಹಾಂ, ಅಲ್ಲ ಇಲ್ಲಿ ಗ್ಯಾಪಲ್ಲಿ
ಇಲ್ಲಿ ಪರ್ಪ ಆಯಿತು ಮಾಡಿ ಮಾಡಿ.
ಪರ್ಪಲ್ ಕಲರ್ ಆಯ್ತಾ ಅದು? ನೀರು ವಾಶ್ ಮಾಡಿ ವಾಶ್ ಮಾಡಿ
ಈಗ ಯಾರು ಹಾಕೊಳ್ಳಿ?
ಅದಕ್ಕೆ ನೀರು ಹಾಕಿದ್ರೆ ಹಾಳಾಗುತ್ತೆ. ಇದು ಕ್ರೇನ್ಸು, ಇದಕ್ಕೆ ನೀರು ಹಾಕ್ಬಾರ್ದು, ಇದಕ್ಕೆ ಮಾತ್ರ ಹಾಕಬೇಕು. ಇದಕ್ಕೆ ಈ ಥರ ಮಾಡಿ ಈ ಥರ ಕಲರಿಂಗ್ ಪೇಂಟ್ ಮಾಡಿ ಹಚ್ಬೇಕು.
ಹ್ಞೂ ಕೊಡು
ನೋಡಿ ಇಲ್ಲಿ ಇದು ಇದ್ರೊಳಗಡೆ ಹಿಂಗೊಂದು ಲೈನ್ ಹಾಕಿದರೆ ಎಲ್ಲ ಚೆನ್ನಾಗಿ ಕಾಣುತ್ತೆ ಬಟರ್ಫ್ಲೈ ಇದು. ತಗಮಗ ತಗಮಗ ನಿನಗಿಲ್ಲಿದೆ. ಈ ಥರ ಟೈಮ್ ಸ್ಪೆಂಡ್ ಮಾಡಿದಾಗ ಮಕ್ಳಿಗೂ ತುಂಬ ಖುಷಿ ಆಗುತ್ತಲ್ವ? ನಾವು ಕೂಡ ಟೈಮ್ ಸ್ಪೆಂಡ್ ಹೆಂಗೆ ಮಾಡೋದು ಮನೆಯಲ್ಲಿ ಅಂದರೆ ಎರಡು ಮಕ್ಕಳ ಜೊತೆ ಇದೇ ಥರ ಡೈಲಿ ಇದೇ ನಮ್ಮದು. ಒಂದಿನ ಪೇಂಟಿಂಗು, ಒಂದಿನ ಬೇರೆ ಗೇಮ್ಸು, ಒಂದಿನ ಬುಕ್ಸು, ಒಂದು ಮತ್ತು ಕತೆ ರೀಡಿಂಗ್ ಮಾಡೋದು.
ಮಮ್ಮಿ ಮಮ್ಮಿ ಆ ತ್ರೀ ಇಲ್ಲಿ ಒಂದು ಸಣ್ಣ ತ್ರೀ ಬರೆಯೋಣ.
ಹಾಂ, ಟ್ರೀ ಬರೀಲ್ಲ? ನಾ ನಾ ಟ್ರೀ ಬರ್ಕೊಡ್ಲಾ? ನೀನು ಅದಕ್ಕೆ ಡ್ರಾಯಿಂಗ್ ಮಾಡ್ತೀಯಾ? ಚಿಕ್ಕದು ಟ್ರೀ ಬರಲ್ಲ?
ಹ್ಞೂ
ಯಾವ ಥರ? ಈ ಥರ ಮಾಡಿದ್ಯಲ್ಲ, ಇದು ಈ ಥರ ಮಾಡ್ತೀಯಾ? ಮತ್ತೆ
ಹಿಂಗೆ ಸಣ್ಣ ಹೊಡಿಸ್ತೆ.
ಅದೇ ಚಿಕ್ಕದೇ ಇದೇ ಥರ ಡಾಟ್ ಡಾಟ್ ಮಾಡ್ತೀಯಾ, ಬೇರೆ ಮಾಡ್ತೀಯಾ? ಬೇರೆ ಪೇಂಟಿಂಗ್ ಮಾಡ್ತೀಯಾ? ಈಗ ಹೆಂಗೆ ಮಾಡಿದ ಪೇಂಟಿಂಗ್ ಅಂತ ನೋಡಿ. ಇದು ನಿನ್ನೆ ಮಾಡಿರೋದು, ಇದು ಇವಾಗ ಮಾಡಿರೋದು. ಸೂಪರ್ ಮಗ.
ಹ್ಞೂ
ರಾಣಿ
ಕ್ರೇಸ್
ಆತರೆ ಆತರೆ ಅವರು ಡಿಶ್ ಡಿಶ್
ಮಮ್ಮಿ
ಕೆಡಿಸಿಲ್ಲ. ಸಾರಿ ಕೇಳು ಅಣ್ಣ, ಸಾರಿ ಅಣ್ಣ, ಸಾರಿ ಸಾರಿ ಅಣ್ಣ, ಸಾರಿ ಅಣ್ಣ. ಟ್ರೀ ಬಿಡಿಸಿದ ನೋಡಿ.
ಮಮ್ಮಿ
ಹಾ ಮಗ,
ಸಿಕ್ಸ್ ದೊಡ್ಡ ಫ್ಲವರ್ ಬೇಡ, ಇಲ್ಲಿ ಸಿಕ್ಸ್ ಫ್ಲವರ್ ಬಿಡು.
ಚಿಕ್ಕದು ಫ್ಲವರ್ ಬರ್ಕೊಡ್ಲಾ?
ಹ್ಞೂ ಒಂದು ಸಿಕ್ಸ್ ಫ್ಲವರ್.
ನಮ್ಮ ಇಬ್ಬರ ಮಕ್ಕಳ ಜೊತೆ ಇದು ನನ್ನ ಕತೆ. ಬಾಯ್.